ಶರಣ ಶರಣ ಶರಣಾರ್ಥಿ. ನೋಡಿ, ನನ್ನ ಜೀವಮಾನದಲ್ಲಿ ಇದು ನನಗೆ ಎಪ್ಪತ್ತೊಂಬತ್ತನೇ ವರ್ಷ. ಇಡೀ ನನ್ನ ಜೀವಮಾನದಲ್ಲಿ ಇಷ್ಟು ದುರಿತ ಕಾಲವನ್ನು ಎಂದೂ ಕಂಡಿಲ್ಲ ನಾನು. ತುರ್ತು ಪರಿಸ್ಥಿತಿಯನ್ನು ಕೂಡ ದಾಟಿ ಬಂದವರು. ತುರ್ತು ಪರಿಸ್ಥಿತಿಯ ಸಂದರ್ಭದೊಳಗೆ ನಮ್ಮ ಕರ್ನಾಟಕದಲ್ಲಿ ನಡೆದ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಅದರ ಝಳ ನಮಗೆ ಅಷ್ಟಾಗಿ ತಟ್ಟಲಿಲ್ಲ. ಆದರೆ ತುರ್ತು ಪರಿಸ್ಥಿತಿ ಒಂದು ಆಘಾತಕಾರಿಯಾದಂಥದ್ದು ಪ್ರಜಾಪ್ರಭುತ್ವದ ನಡುವೆ ಅಂತ ಅಂದರೂ ಕೂಡ ಈಗಿನ ಸ್ಥಿತಿ ಇದೆಯಲ್ಲ, ಅಘೋಷಿತ ತುರ್ತು ಪರಿಸ್ಥಿತಿ ಜೊತೆಗೆ ಬಹುತ್ವ ಭಾರತಕ್ಕೆ, ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ತರುವ ರೀತಿಯೊಳಗೆ ಇಡೀ ಸಮಾಜವನ್ನು ಒಡೆಯುವ ವಾತಾವರಣ ಬೆಳೀತಾ ಇದೆ. ಇಂಥ ಸಂದರ್ಭದಲ್ಲಿ ಸಾಹಿತಿಗಳಾಗಿರಬಹುದು, ಕಲಾವಿದರಾಗಿರಬಹುದು, ಸಾಮಾಜಿಕ ಹೊಣೆಗಾರಿಕೆಯರಿತ ಯಾವುದೇ ಪ್ರಜ್ಞಾವಂತ ಪ್ರಜೆಯಾಗಿರಬಹುದು, ಅವರುಗಳು ಮೌನವಾಗಿರೋದಿದೆಯಲ್ಲ, ಇದು ಬಹಳ ಕೆಟ್ಟದ್ದು. ಜಾಣ ಮೌನ ಅದರಲ್ಲೂ ಕೂಡ ಮಹಾ ಕೆಟ್ಟದ್ದು. ಇತ್ತೀಚಿನ ವಾತಾವರಣದಲ್ಲಿ ನಾನು ಗಮನಿಸ್ತಾ ಇದ್ದೇನೆ, ಮಾತನಾಡಬೇಕಾದ ಸಾಹಿತಿಗಳು ಮಾತನಾಡ್ತಿಲ್ಲ. ಜೀವಗಳ್ಳತನದೊಳಗೆ ಬದುಕೋದಾದರೆ ಯಾವ ಅರ್ಥ ಇದೆ ಹೇಳಿ? ಅದಕ್ಕೆ ಬರೀ ಬರವಣಿಗೆಗೆ ಯಾವ ಅರ್ಥ ಇದೆ? ಎಲ್ಲರೂ ಹೇಳ್ತಿರ್ತಾರೆ, ಇವರು ಬರದಂತೆ ಬದುಕಿದವರು, ಬದುಕಿದಂತೆ ಬರೆದವರು ಅಂತ ಎಲ್ರಿಗೂ ಹೇಳ್ತಿರ್ತಾರಲ್ಲ, ಮತ್ತು ಎಲ್ಲಿ ಬದುಕಿದ್ದಾರೆ? ಬದುಕು ಬರೆದಿದ್ದ ರೀತಿಯೊಳಗೆ ಎಲ್ಲಿ ಬದುಕ್ತಾ ಇದ್ದಾರೆ? ಅದನ್ನು ನಾನು ಕೇಳೋದು. ಆ ನೈತಿಕ ಜವಾಬ್ದಾರಿ ಇದೆಯಲ್ಲ, ಆ ನೈತಿಕ ಜವಾಬ್ದಾರಿಯನ್ನು ನಿರ್ವಹಿಸದೇ ಹೋದರೆ ಬರಿಬಾರ್ದು. ಆ ದೃಷ್ಟಿಯಿಂದ ನಮ್ಮ ಸಾಹಿತ್ಯ ಲೋಕದ ಜಾಣ ಮೌನ ಖಂಡನೀಯವಾದದ್ದು. ಇಷ್ಟರ ನಡುವೆಯೂ ಕೂಡ ಮಾ ಬಹಳಷ್ಟು ಜನ ಮಾತನಾಡ್ತಾ ಇದ್ದಾರೆ. ಅದರಲ್ಲೂ ಯಾರು ಅಂತಂತಂದರೆ ಆ್ಯಕ್ಟಿವಿಸ್ಟ್ಸ್ ಅನ್ನಿಸ್ಕೊಂಡಿರ್ತಕ್ಕಂಥವರು. ಸಾಹಿತ್ಯವನ್ನು ಸುಮ್ಮನೆ ಅವರು ಬರೀ ಬಳಸ್ಕೊಳ್ತಾ ಇದ್ದಾರೆ, ತಮ್ಮ ಆ್ಯಕ್ಟಿವಿಸಮಿಗೆ ಬಳಸ್ಕೊಳ್ತಾ ಇದ್ದಾರೆ. ಆ್ಯಕ್ಟಿವಿಸಮ್ ಅಂದರೆ ನಾನು ನೆಗೆಟಿವ್ ಟರ್ಮ್ನಲ್ಲಿ ಹೇಳ್ತಾ ಇಲ್ಲ, ಪಾಸಿಟಿವ್ ಟರ್ಮಲ್ಲಿ. ಅಹಿಂಸೆಯ ಬಗ್ಗೆ ನಂಬಿಕೆ ಇಟ್ಟವರು, ಅಹಿಂಸೆಯ ಬಗ್ಗೆ ಗಾಂಧಿ ಮಾರ್ಗದಲ್ಲಿ ನಂಬಿಕೆ ಇಟ್ಟವರು, ಅಂಥವರು ಗಾಂಧಿ ತತ್ವಗಳನ್ನು ಒಪ್ಪಿಕೊಂಡೂ ಕೂಡ ಬೇರೆ ರೀತಿಯ ಹೋರಾಟಕ್ಕೆ ತೊಡಗಿಸಿಕೊಂಡಿರೋರು. ಆದರೆ ಎಂದೂ ಪ್ರಚೋದನಕಾರಿಯಾದ ಹೋರಾಟ ಅಲ್ಲ. ಅಲ್ಲಿ ಒಂದು ಸಾಮಾಜಿಕ ಸ್ವಾಸ್ಥ್ಯವನ್ನು ಸಮಾಜದಲ್ಲಿ ಬೇರೂರಿಸಬೇಕು ಎನ್ನುವ ಬದ್ಧತೆಯಿಂದ ಹೋರಾಟಕ್ಕೆ ತೊಡಗಿಸಿಕೊಂಡವರು ತುಂಬ ಹಿರಿಯರಿದ್ದಾರೆ ನಮ್ಮಲ್ಲಿ. ಉದಾಹರಣೆಗೆ ಜಿ ರಾಮಕೃಷ್ಣ ಇರಬಹುದು, ನಮ್ಮ ಡಾಕ್ಟರ್ ಕೆ ಮರುಳಸಿದ್ದಪ್ಪನವ್ರು ಇರಬಹುದು, ಈ ಥರದವ್ರು ಬೇಕಾದಷ್ಟು ಚೆನ್ನಾಗಿದ್ದಾರೆ. ಅಲ್ಲಿ ವಿಜಯಮ್ಮ ಇರಬಹುದು, ಹಿರೇಮಠರು, ಈ ಥರದವ್ರು ಬೇಕಾದಷ್ಟು ಜನ ಇದ್ದಾರೆ.
ಎಸ್ ಆರ್ ಎನ್ ಭಟ್ರು.
ಇವರು ಯಾವತ್ತೂ ಕೂಡ ಯಾವುದೇ ಚಳುವಳಿಗಳಲ್ಲಿ ನೇರವಾಗಿ ಸಕ್ರಿಯವಾಗಿ ತೊಡಗಿಕೊಂಡಿದ್ದವರಲ್ಲ.
ವೈಯಕ್ತಿಕ ನೆಲೆಯೊಳಗೆ ಚಳುವಳಿಗಳನ್ನು ಪ್ರೋತ್ಸಾಹಿಸುತ್ತಾ ತಾವೇ ಒಂದು ಚಳುವಳಿಯಾಗಿದಂತೆ ಬದುಕಿದವರು. ಇವತ್ತು ಅವರ ಜವಾಬ್ದಾರಿಯನ್ನು ತುಂಬ ಗೌರವದಲ್ಲಿ ನಾನು ಕಾಣ್ತೇನೆ. ಆದರೆ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಹುಟ್ಕೊಂಡಿರ್ತಕ್ಕಂಥ ಚಳುವಳಿಗಳ ನಾಯಕರುಗಳೆಲ್ಲ ಏನು ಮಾಡ್ತಿದ್ದಾರೆ? ಯಾಕೆ ಅಂತಂದರೆ ಯಾವತ್ತೂ ಕೂಡ ಕಾಂಗ್ರೆಸ್ ಅನ್ನೋದು ಕೋಮುವಾದವನ್ನು ಪ್ರೋತ್ಸಾಹಿಸಿದ್ದಲ್ಲ, ಎಲ್ಲರನ್ನೂ ಒಳಗೊಳ್ಳುವ ರೀತಿಯೊಳಗೆ ನಡೆದದ್ದು. ಅದರ ಹೆಜ್ಜೆ ಗುರುತುಗಳನ್ನು ನಾವು ಉದ್ದಕ್ಕೂ ನೆಹರೂ ಕಾಲದಿಂದಲೂ ನೋಡ್ಕೊಂಡು ಬಂದರೂ ಕೂಡ ಬಂದಿರುವ ಎಲ್ಲ ಪ್ರಧಾನಿಗಳನ್ನು ನೀವು ನೋಡ್ಕೊಂಡು ಬನ್ನಿ, ಅವ್ರು ಯಾರೂ ಕೂಡ ಎಕ್ಸೆಪ್ಟ್ ತುರ್ತು ಪರಿಸ್ಥಿತಿಯ ಸಂದರ್ಭವನ್ನು ಬಿಟ್ಟರೆ ಸರ್ವಾಧಿಕಾರಿ ಧೋರಣೆಯನ್ನು ಯಾವತ್ತೂ ಮೆರೆದವರಲ್ಲ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಅವರು ಗೌರವಿಸಿದವರು. ಒಕ್ಕೂಟ ವ್ಯವಸ್ಥೆಯ ಸಂವಿಧಾನಾತ್ಮಕವಾದ ಆಡಳಿತವನ್ನು ಗೌರವಿಸಿದ ರೀತಿಯೊಳಗೆ ಅನುಷ್ಠಾನಕ್ಕೆ ತಂದವರು. ಆ ದೃಷ್ಟಿಯಿಂದಲೇ ಇವತ್ತು ಕೂಡ ನಾವು ಎಷ್ಟೇ ವಿರೋಧಿಸಿಕೊಂಡಂತೆ ಹಿಂದೆ ಬಂದಿದ್ದರೂ ಕೂಡ ಈಗ ನಮಗೆಲ್ರಿಗೂ ಅನಿವಾರ್ಯವಾಗಿದೆ ಕಾಂಗ್ರೆಸ್ ಅನ್ನೋದು. ಅವರಿಗೆ ಸೀರಿಯಸ್ನೆಸ್ ಇಲ್ಲ ಅಂತ ನಾನು ಹೇಳೋದು ಹೇಳ್ತಾ ಇಲ್ಲ. ಯಾಕೆ ಅಂತಂದರೆ ಇವತ್ತು ಇಲ್ಲಿಯವರು ಅಲ್ಲಿದ್ದಾರೆ, ಅಲ್ಲಿಯವರು ಇಲ್ಲೂ ಇದ್ದಾರೆ. ಈ ಕಾರಣದಿಂದ ಏನಾಗಿದೆ ಅಂತಂದರೆ ಒಂದು ಪಕ್ಷ ಒಂದು ತಾತ್ವಿಕವಾದ ನೆಲೆಗಟ್ಟಿನಲ್ಲಿ ಗಟ್ಟಿಗೊಂಡ ರೀತಿಯೊಳಗೆ ಬೆಳೆಯಬೇಕಾದ್ದಿದೆಯಲ್ಲ, ಜನಮಧ್ಯದಲ್ಲಿ ಬೆಳೆಯಬೇಕಾದ್ದಿದೆಯಲ್ಲ, ಅದು ಪಕ್ಷದಲ್ಲಿ ಇರುವ ಎಲ್ಲರೂ ಕೂಡ ತೊಡಗಿಕೊಂಡಾಗ ಮಾತ್ರ ಸಾಧ್ಯವಾಗೋದು. ಆ ತೊಡಗಿಸಿಕೊಳ್ಳುವಿಕೆ ಕಾಂಗ್ರೆಸ್ನಲ್ಲಿ ಕಾಣಿಸ್ತಾ ಇಲ್ಲ. ಈಗ ರಾಹುಲ್ ಗಾಂಧಿ ಅಂಥವ್ರು ಒಬ್ಬರು ಇವತ್ತು ನಿಜವಾದ ನಾನು ನಾಯಕ ಅಂತ ನಾನು ಅದನ್ನು ಒಪ್ಕೊಳ್ತೀನಿ. ನಾನು ಯಾಕೆ ನಾನು ನಿಜವಾದ ನಾಯಕ ಅಂತ ಒಪ್ಕೊಳ್ತೀನಿ ಅಂತಂದರೆ, ಇತ್ತೀಚಿನ ಅವರ ಜಾಥಾಗಳನ್ನು ನೋಡಿದಾಗ, ಅವರ ಪ್ರತಿಕ್ರಿಯೆಗಳನ್ನು ನೋಡಿದಾಗ, ಜನಮಧ್ಯದೊಳಗೆ ದಿಟ್ಟವಾಗಿ ಅವರು ಪ್ರವೇಶಿಸುವುದನ್ನು ನೋಡಿದಾಗ, ಯಾಕೆ ಅಂದರೆ ವೈಯಕ್ತಿಕವಾಗಿ ಕೌಟುಂಬಿಕ ನೆಲೆಯೊಳಗೆ ಸಾಕಷ್ಟು ದುರಂತಗಳನ್ನು ಅನುಭವಿಸಿಯೂ ಕೂಡ ದೇಶದ ಬಗ್ಗೆ ಒಂದು ಕನ್ಸರ್ನ್ ಇಟ್ಕೊಂಡ ರೀತಿಯೊಳಗೆ ಆ ವ್ಯಕ್ತಿ ಓಡಾಡ್ತಾ ಇರೋದಿದೆಯಲ್ಲ, ಆ ಓಡಾಡ್ತಾ ಇರೋದು ಅದು ನನಗೆ ಯಾವತ್ತೂ ಕೂಡ ಡೌಟ್ ಫುಲ್ಲಾಗಿ ನಾನು ನೋಡಿಲ್ಲ ಅದನ್ನು. ಆದರೆ ಈ ಹೊತ್ತು ಪಕ್ಷ ರಾಜಕಾರಣದಿಂದ ಹಿಡಿದು ಮಾಧ್ಯಮಗಳೂ ಕೂಡ ಆ ಬಿಂಬಿಸುವ ರೀತಿ ಇದೆಯಲ್ಲ, ನೆಗೆಟಿವ್ ಆಗಿ ಎಲ್ಲೋ ಒಂದು ಸಣ್ಣದನ್ನು ತೆಗೆದುಕೊಂಡು ಅದ್ರ ಹಿಂದಿನದನ್ನು ಮುಂದಿನದನ್ನು ಬಿಟ್ಟು ಆ ಸಣ್ಣ ಪ್ರಸಂಗವನ್ನು ಮಾತ್ರ ಇವ್ರಿಗೆ ಬೇಕಾದ ರೀತಿಯೊಳಗೆ ಅರ್ಥೈಸಿ ಜನಕ್ಕೆ ಲೇವಡಿ ಮಾಡುವಂಥ ಒಂದು ಸ್ಥಿತಿ ನಿರ್ಮಾಣ ಮಾಡ್ಕೊಂಡಿದ್ದಾರೆಯೇ ಹೊರತು ವ್ಯಕ್ತಿಶಃ ತುಂಬ ಗಂಭೀರವಾಗಿದ್ದಾನೆ ನನಗೆ ನನಗೆ ನಾನು ನೋಡಿದ ಮಟ್ಟಿಗೆ. ಯಾಕೆ ಅಂತಂದರೆ ನಾನು ಒಂದು ಹದಿನೈದು ಕಿಲೋಮೀಟ್ರು ಜೊತೆಯಲ್ಲಿ ನಡೆದಿದ್ದೇನೆ, ಆ ವ್ಯಕ್ತಿಯ ಜೊತೆಯೊಳಗೆ ಹದಿನೈದು ಕಿಲೋಮೀಟ್ರ್ ನಡೆದಿದ್ದೇನೆ. ಉದ್ದಕ್ಕೂ ಕೂಡ ಅವರ ತೊಡಗಿಸಿಕೊಳ್ಳುವಿಕೆ ಇದೆಯಲ್ಲ, ಜನಮಧ್ಯದೊಳಗೆ ತಾನು ನಡೆದು ಹೋಗುವ ಮತ್ತು ಅವರ ಜೊತೆಯೊಳಗೆ ಮಾತನಾಡುವ ಈ ಎಲ್ಲ ಪ್ರಕ್ರಿಯೆಗಳನ್ನು ನೋಡ್ಕೊಂಡು ಬಂದಿದ್ದೀನಲ್ಲ, ಒಂದು ಭರವಸೆ ಇದೆ ನನಗೆ. ಜೊತೆಗೆ ನಮ್ಮ ದೇಶದ ಚರಿತ್ರೆ ಗೊತ್ತಿದೆ, ಆ ಮನುಷ್ಯ ಚರಿತ್ರೆ ಗೊತ್ತಿದೆ, ಜಾಗತಿಕವಾದಂಥ ಕೆಲವು ತಾತ್ವಿಕ ವಿಚಾರಗಳಿದಾವಲ್ಲ, ತಾತ್ವಿಕ ವಿಚಾರಗಳ ತಿಳುವಳಿಕೆ ಇದೆ ತಿಳುವಳಿಕೆ ಇದೆ. ಅದನ್ನು ಅವರು ಪ್ರದರ್ಶಿಸಿದರೂ ಕೂಡ ಅಥವಾ ಅದು ಪ್ರಕಟಗೊಂಡರೂ ಕೂಡ ಉದ್ದೇಶಪೂರ್ವಕವಾಗಿ ನಮ್ಮ ಮಾಧ್ಯಮಗಳು ಅದನ್ನು ಕಡೆಗಣಿಸ್ತಾ ಇದ್ದಾವೆ, ಪಕ್ಕಕ್ಕೆ ಸರಿಸ್ತಾ ಇದ್ದಾವೆ, ಇಲ್ಲ ತಿರುಚಿ ಬೇರೆ ರೀತಿಯಲ್ಲಿ ಹೇಳ್ತಾ ಇದ್ದಾವೆ. ಇದು ದೇಶದ ದುರಂತ ಇದು.